ನಾಡ ಹಬ್ಬ ದಸರಾ ಉದ್ಘಾಟನೆ ವಾರ್ ಸದ್ಯಕ್ಕೆ ನಿಂತಿದೆ. ಸದ್ಯಕ್ಕೆ ಅಂತಲ್ಲ, ನಿಂತು ಬಿಟ್ಟಿದೆ. ಮೂರು ಪಿ ಐ ಎಲ್ ವಜಾ, ಪಿ ಐ ಎಲ್ ಅರ್ಜಿ ವಜಾ ಆಗೋಗಿದ್ದಾವೆ. ಪ್ರತಾಪ್ ಸಿಂಹಗೆ ಒಂದು ರೀತಿಯಲ್ಲಿ ಶಾಕ್ ಆಗಿದೆ. ಆಹ್ವಾನವನ್ನು ಪ್ರಶ್ನಿಸಿ ಸಲ್ಲಿಸಿದಂತ ಮೂರು ಪಿ ಐ ಎಲ್ ವಜಾಗೊಂಡಿವೆ. ಹೈಕೋರ್ಟ್ ಅಲ್ಲಿ ಪ್ರತಾಪ್ ಸಿಂಹಗೆ ಅತಿ ದೊಡ್ಡ ಹಿನ್ನಡೆ ಆಗಿದೆ. ಕೈ ಮತ್ತು ಕಮಲ ಮಧ್ಯೆ ಉದ್ಘಾಟನೆ ಕದನ ನಿಲ್ತಾ ಇಲ್ಲ. ನಾನು ಅವತ್ತೇ ಹೇಳಿದ್ದೆ ನಿಕೇಶ್, ಇದೆಲ್ಲ ಕೋರ್ಟ್ಗೆ ಹೋಗೋದು, ಕೋರ್ಟು ಸಂವಿಧಾನಬದ್ಧವಾದಂಥ ಪಾಯಿಂಟ್ಗಳನ್ನು ಕೇಳುತ್ತೆ.
ಹ್ಮ್ ಹ್ಮ್
ಸಂವಿಧಾನ ಉಲ್ಲಂಘನೆ ಎಲ್ಲಾಗಿದೆ ಅಂತ ಕೇಳುತ್ತೆ ಇಲ್ಲಿ.
ಹ್ಮ್ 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 ಹ್ಮ್
ಕಾನೂನು ಉಲ್ಲಂಘನೆ. ಈಗ ಉದಾಹರಣೆಗೆ ನಾನು ನೆನ್ನೆ ಹೇಳ್ತಾ ಇದ್ದೆ, ಒಂಬತ್ತು ಗಂಟೆ ಬುಲೆಟಿನಲ್ಲಿ ಹೇಳ್ತಾ ಇದ್ದೆ, ಈಗ ಸೌಜನ್ಯದ ವಿಚಾರಕ್ಕೆ ನಾವೇನಾದ್ರೂ ಅಪೀಲ್ ಹೋಗ್ಬೇಕು ಅಂತಂದ್ರೆ ಸುಪ್ರೀಂ ಕೋರ್ಟ್ ಕೇಳೋದೇ ಸ್ಟ್ರಾಂಗ್ ಆಗಿರುವಂತ ಪಾಯಿಂಟ್ಸ್, ಸ್ಟ್ರಾಂಗ್ ಆಗಿರುವಂತ ಎವಿಡೆನ್ಸ್.
ಹ್ಮ್ ಹ್ಮ್
ಅದೇ ರೀತಿ ಪ್ರತಾಪ್ ಸಿಂಹ ಅಲ್ಲಿಗೆ ಹೋಗಿದ್ದಾರೆ ಅಂದ್ರೆ ಖಾಲಿ ಇವರು ಕನ್ನಡ ಮತ್ತೆ ಏನು ವಿಗ್ರಹಕ್ಕೆ ಅವಮಾನ ಮಾಡಿದ್ರು, ಹಿಂದೂ ವಿರೋಧಿ ಹೇಳಿಕೆಗಳನ್ನ ಕೊಟ್ಟಿದ್ದಾರೆ, ಕನ್ನಡ ವಿರೋಧಿ ಹೇಳಿಕೆಗಳನ್ನ ಕೊಟ್ಟಿದ್ದಾರೆ, ನಮ್ಮ ಅರಿಶಿನ ಮತ್ತು ಕುಂಕುಮ ವಿರುದ್ಧವಾಗಿ ಮಾತಾಡಿದ್ದಾರೆ ಅಂದ್ರೆ ಸಾಕಾಗಲ್ಲ ಕೋರ್ಟ್ಗೆ.
ಹ್ಮ್
ಅದು ಕೇವಲ ನಿಂತ್ಕೊಂಡು ಇಲ್ಲಿ ರಾಜಕೀಯ ಮಾಡೋದಕ್ಕೆ ಮಾತ್ರ, ಕೋರ್ಟ್ಗಲ್ಲ. ಕೋರ್ಟ್ ಕೇಳೋದು ಬಾನು ಮುಷ್ತಾಕ್ ದಸರಾ ಉದ್ಘಾಟನೆ ಮಾಡಬಾರ್ದು ಅಂತಂದ್ರೆ ಕರೆಕ್ಟ್ ಸಂವಿಧಾನ ಉಲ್ಲಂಘನೆ ಆಗುವಂತ ಯಾವ್ದಾದ್ರು ವಿಚಾರ ಇದೆಯಾ?
ಹ್ಮ್ ಹ್ಮ್
ಅವರು ಮಾಡೋದ್ರಿಂದ ಏನಾದ್ರು ಸಮಸ್ಯೆ ಆಗುತ್ತಾ?
ಹ್ಮ್
ಪುರೋಹಿತರು ಪುರೋಹಿತರು ಕೆಲಸ ಮಾಡ್ತಾರೆ, ಪೂಜೆ ಮಾಡೋರು ಪೂಜೆ ಮಾಡೋ ಕೆಲಸ ಮಾಡ್ತಾರೆ.
ಹ್ಮ್
ಆಮೇಲೆ ಪ್ಲಸ್ ಯಾರು ಆ ಬಾನು ಮುಷ್ತಾಕ್ ಅವರು ನಾನು ಎಲ್ಲದಕ್ಕೂ ಸಿದ್ಧ ಅಂತ ಬಂದಿದ್ದಾರೆ. ಈಗ ಆಯ್ತು, ನಾನು ಉದ್ಘಾಟನೆ, ಅವ್ರಿಗೊಂದು ಹೆಮ್ಮೆ, ಉದ್ಘಾಟನೆ ಸಿಗ್ತಾ ಇದೆ, ಅದೊಂದು ಇತಿಹಾಸ.
ಹ್ಮ್ ಅಲ್ಲ, ಇನ್ನೊಂದು ಇನ್ನೊಂದು ಹೈಕೋರ್ಟ್ ಕೂಡ ಅದನ್ನೇ ಪ್ರಶ್ನೆ ಮಾಡ್ತು.
ಹ್ಮ್
ಈಗ ಪ್ರತಾಪ್ ಸಿಂಹ ಇರ್ಬೋದು, ಇನ್ನಿಬ್ರು ಮೂರು ಅರ್ಜಿ ಹಾಕಿದ್ರಲ್ಲ, ಅವ್ರ ಅರ್ಜಿ ಹಾಕಿದ್ರು ಓಕೆ, ಆದ್ರೆ ಅಲ್ಲಿ ಸಂಬಂಧಪಟ್ಟವರು ಅಂದ್ರೆ ರಾಜಮನೆತನದವರು ಅಥವಾ ಅಲ್ಲಿ ಪೂಜೆ ಮಾಡುವಂತ ಯಾರು ಭಟ್ರು ಇರ್ತಾರೆ, ಅರ್ಚಕರು ಇರ್ತಾರೆ, ಅವ್ರೇನಾದ್ರೂ ಹಾಕಿದ್ರ ಅರ್ಜಿ, ಇನ್ ಕೇಸ್ ಏನಾದ್ರೂ ಅಲ್ಲಿ ರಾಜಮನೆತನದವರು ಅಥವಾ ಸಂಬಂಧಪಟ್ಟಂತ ಟ್ರಸ್ಟ್ ಆಡಳಿತ ಮಂಡಳಿಯೋ ಅಥವಾ ಅಲ್ಲಿ ಅರ್ಚಕರು ಅವರೇನಾದ್ರೂ ಅರ್ಜಿ ಹಾಕಿದ್ದಾಗಿದ್ರೆ ಅದು ಸ್ಟ್ರಾಂಗ್ ಆಗ್ತಾ ಇತ್ತು ಸ್ಟ್ರಾಂಗ್ ಆಗ್ತಾ ಇತ್ತು.
ಹ್ಮ್ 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 ಹಾ ಓ ಅದು ಅದು ಹ್ಮ್ ಅದೇ ಹ್ಮ್ ಅದು ಸ್ವಲ್ಪ ಸ್ಟ್ರಾಂಗ್ ಆಗ್ತಾ ಇತ್ತು, ಮತ್ತೆ ಕನ್ಸಿಡರ್ ಮಾಡ್ತಾ ಇದ್ರು.
ಸೌಜನ್ಯ ಕೇಸಲ್ಲೂ ಆಗ್ತಾ ಇರೋದು ಅಷ್ಟೇ, ಯಾರೋ ಪಿ I L ಹಾಕೋದಲ್ಲ, ಸೌಜನ್ಯ ಅವರ ತಾಯಿ ಹಾಕ್ಬೇಕು, ಕುಸುಮ ಅವ್ರು ಹಾಕ್ಬೇಕು ಅಂತ ಸುಪ್ರೀಂ ಕೋರ್ಟ್ ಅದೇ ಕೇಳ್ತಾ ಇರೋದು.
ಹ್ಮ್ ಅಷ್ಟೇನೆ. ಹಾ ತಾಯಿ ಹೋಗಿ ಹಾಕ್ಬೇಕು. ಹ್ಮ್ ಹ್ಮ್
ಅವ್ರು ಹೋಗಿ ಹಾಕ್ಬೇಕು. ಸೇಮ್ ಟು ಸೇಮ್ ಅಲ್ಲಿ ಸಂಬಂಧಪಟ್ಟವರೀಗ, ಅದ್ರೀಗ ದಸರಾ ವಿಚಾರಕ್ಕೆ ಸಂಬಂಧಪಟ್ಟಂತೆ ರಾಜಮನೆತನದವರು ಅಥವಾ ಟ್ರಸ್ಟ್ ಅಂತ ಟ್ರಸ್ಟ್ ಅಥವಾ ಅರ್ಚಕರು ಅವರೇನಾದ್ರೂ ಹಾಕಿದ್ರೆ ಇನ್ನಷ್ಟು ಚರ್ಚೆಗೆ ಗ್ರಾಸವಾಗ್ತಾ ಇತ್ತು. ಪ್ರತಾಪ್ ಸಿಂಹ ಹಾಕಿದ್ರು ಇನ್ಯಾರೋ ಹೊರಗಿನವರು ಪಬ್ಲಿಕ್.
ಅವ್ರು ಹಾಕಿ ಆಮೇಲೆ ಅವ್ರು ಹೋಗಿದ್ರು ನಿಕೇಶ್, ಚರ್ಚೆಗೆ ಆಗ್ತಿತ್ತು.
ಹ್ಮ್ ಹ್ಮ್
ಬಟ್ ಅಲ್ಲೂ ಮತ್ತು ವಾಪಸ್ ಪ್ರಶ್ನೆ ಮಾಡ್ತಾ ಇತ್ತು ಹೈಕೋರ್ಟ್. ಆಯ್ತಪ್ಪ, ಸಂವಿಧಾನ ಉಲ್ಲಂಘನೆ ಆಗೋದು ಏನಿದೆ?
ಹ್ಮ್ ಹ್ಮ್
ಸಂವಿಧಾನದ ನೀಡಿರುವ ಯಾವ ಹಕ್ಕು ಉಲ್ಲಂಘನೆ ಆಗಿದೆ?
ಹ್ಮ್
ಪುರೋಹಿತ್ರೆ ನಿಮ್ ಕೆಲಸ ಏನಾದ್ರು ಕಿತ್ಕೊಂಡ್ರ ಅವರು?
ಹ್ಮ್
ಪುರೋಹಿತರ ಕೆಲಸ ಏನಾದ್ರು ಬಾನು ಮುಷ್ತಾಕ್ ಮಾಡ್ತಾವ್ರ?
ಹ್ಮ್
ಮಂತ್ರ ಹೇಳೋ ಕೆಲಸ ಏನಾದ್ರು ಅವ್ರು ಮಾಡ್ತಾವ್ರ?
ಹ್ಮ್
ಪೂಜೆ ಮಾಡೋ ಕೆಲಸ ಅವ್ರೇನ್ ಮಾಡ್ತಾರೆ? ಅವರ ಸಮ್ಮುಖದಲ್ಲಿ ನೀವು ಪೂಜೆ ಮಾಡ್ತೀರಾ, ಅವ್ರು ಓಕೆ ಹೇಳ್ತಾರೆ, ನೀವು ಮುಂದಕ್ಕೆ ಮೂವ್ ಮಾಡ್ತೀರಾ, ಉತ್ಸವ ಮೂರ್ತಿಯನ್ನು ಮೂವ್ ಮಾಡ್ತೀರಾ, ಇಷ್ಟೇ.
ಹ್ಮ್
ಇದು ಬಿಟ್ರೆ ಅವ್ರದ್ದೇನು, ಅವ್ರ ಪಾತ್ರ ಏನು?
ಹ್ಮ್
ಅದಕ್ಕೂ ಇದಕ್ಕೂ ಸಂ ಅಲ್ಲಿ ಸಂವಿಧಾನ ಉಲ್ಲಂಘನೆ ಆಗುವಂಥದ್ದು ಏನೂ ಇಲ್ಲ ಅಂತೇಳಿ ಹೈಕೋರ್ಟು ನಾಡ ಹಬ್ಬ ಇದು ವಿಜಯದಶಮಿ ಅಂದ್ರೆ ಏನು?
ಅದೇ ನಾಡ ಹಬ್ಬ, ಇಡೀ ದೇಶಕ್ಕೆ ಸೇರಿರುವಂತಹ ಹಬ್ಬ, ಅದರಲ್ಲಿ ಯಾರು ಬೇಕಾದ್ರೂ ಉದ್ಘಾಟನೆ ಮಾಡ್ಬೋದು, ಏನ್ ಬೇಕಾದ್ರೂ ಮಾಡ್ಬೋದು ಅಂತ ಹೇಳ್ಬಿಟ್ಟಿದ್ದಾರೆ.
ಅದೇ ವಿಜಯದಶಮಿ ಅಂದ್ರೆ ಏನು?
ಹ್ಮ್
ಕೆಟ್ಟದನ್ನು ಹೋಗಲಾಡಿಸಿ ಒಳ್ಳೆಯದನ್ನು ಬರಮಾಡಿಕೊಳ್ಳೋದು ಅಂತ. ಓಕೆ, ಅಲ್ಲ ಅದು ವಿಜಯದಶಮಿ, ಬಟ್ ಪೂಜೆ ಪುನಸ್ಕಾರ ಅನ್ನೋದು ನಮ್ಮ ಧಾರ್ಮಿಕ ಭಾವನೆಗೆ ವಿಚಾರಕ್ಕೆ ಕೊಟ್ಟಿದ್ದಿರ್ತದೆ.
ಅದು ಇವ್ರು ಮಾಡಿದ್ರೆ ಏನ್ ತೊಂದರೆ ಇಲ್ಲ ಆಯ್ತು, ಇವ್ರ ಹೇಳಿಕೆಗಳು ಇವರಿಗೆ ಕಂಟಕ ಆಗ್ತಾ ಇರುವಂತದ್ದು.
ಹ್ಮ್ ಓಕೆ ಎಸ್ ಓಕೆ ಎಸ್ ಇವೆಷ್ಟು ಇವತ್ತು.